ನಮಸ್ಕಾರ ಸ್ನೇಹಿತರೆ, Hanihani Kahani ಚಾನಲ್ಗೆ ಸ್ವಾಗತ. ಈಗಿನ ಕತೆ ಬಟ್ಟೆಯ ಗೌರವ. ಬಟ್ಟೆಯಿಂದ ಮನುಷ್ಯನನ್ನು ಹೇಗೆ ಅಳೆಯುತ್ತಾರೆ ಎಂದು ತಿಳಿಯಲು ಈ ವಿಡಿಯೋವನ್ನು ಕೊನೆ ತನಕ ತಪ್ಪದೇ ವೀಕ್ಷಿಸಿ. ಪಂಡಿತ್ ಈಶ್ವರಚಂದ್ರ ವಿದ್ಯಾಸಾಗರರು ಬಂಗಾಳದ ಒಬ್ಬ ಪ್ರಸಿದ್ಧ ವ್ಯಕ್ತಿಯಾಗಿದ್ದರು. ಅವರು ಒಬ್ಬ ದೊಡ್ಡ ವಿದ್ವಾಂಸರಾಗಿದ್ದರಿಂದ ಜನ ಅವರನ್ನು ವಿದ್ಯೆಯ ಸಮುದ್ರ ಅಥವಾ ಸಾಗರ ಎಂದು ಕರೆಯುತ್ತಿದ್ದರು. ಬಂಗಾಳದ ಪ್ರತಿಯೊಬ್ಬರೂ ಅವರನ್ನು ಗೌರವದಿಂದ ಕಾಣುತ್ತಿದ್ದರು. ಆಡಂಬರದ ಉಡುಗೆ ತೊಡುಗೆ ಇಷ್ಟವಿರದ ಅವರು ಸಾಧಾರಣ ರೀತಿಯ ಧೋತಿ, ಕುರ್ತಾ ಮತ್ತು ಚಪ್ಪಲಿಯನ್ನು ತೊಡುತ್ತಿದ್ದರು. ಒಂದು ದಿನ ಬಂಗಾಳದ ಶ್ರೀಮಂತ ವ್ಯಕ್ತಿಯು ಔತಣಕೂಟವನ್ನು ಏರ್ಪಡಿಸಿ ಎಲ್ಲ ಶ್ರೀಮಂತ ವ್ಯಕ್ತಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳ ಜೊತೆಗೆ ವಿದ್ಯಾಸಾಗರರಿಗೂ ಭೋಜನಕ್ಕೆ ಆಹ್ವಾನಿಸಿದರು. ಈ ಔತಣಕೂಟಕ್ಕೆ ಎಲ್ಲ ಶ್ರೀಮಂತರು ಆಡಂಬರದ ಉಡುಗೆ ತೊಟ್ಟು ತುಂಬ ಟಾಕುಟೀಕಾಗಿ ಬಂದರು. ಆದರೆ ವಿದ್ಯಾಸಾಗರರು ಎಂದಿನಂತೆ ತಮ್ಮ ಸಾದಾ ಉಡುಪಿನೊಂದಿಗೆ ಶ್ರೀಮಂತನ ಮನೆಯ ಬಾಗಿಲಿಗೆ ಬಂದಾಗ ಅಲ್ಲಿದ್ದ ದ್ವಾರಪಾಲಕ ಇವರ ಸಾದಾ ಉಡುಪನ್ನು ನೋಡಿ ಕರೆಯದೇ ಬಂದ ಬಡವನಿರಬೇಕೆಂದು ಭಾವಿಸಿ ಒಳಗಡೆ ಬಿಡಲಿಲ್ಲ. ವಿದ್ಯಾಸಾಗರರು ಮರಳಿ ತಮ್ಮ ಮನೆಯ ಕಡೆಗೆ ತೆರಳಿದರು. ವಿದ್ಯಾಸಾಗರರು ಬರದೇ ಇರುವುದರಿಂದ ಭೋಜನ ಆರಂಭವಾಗಲಿಲ್ಲ. ಅವರು ಬರದಿರುವುದನ್ನು ಕಂಡು ಶ್ರೀಮಂತ ವ್ಯಕ್ತಿಯು ಅವರನ್ನು ಕರೆತರಲು ಕಾರನ್ನು ಕಳುಹಿಸಿದ. ಈ ಸಲ ವಿದ್ಯಾಸಾಗರರು ಸೂಟು ಬೂಟು ಧರಿಸಿಕೊಂಡು ತುಂಬ ಟಾಕುಟೀಕಾಗಿ ಬಂದರು. ಅವರ ಶ್ರೀಮಂತ ವೇಷಭೂಷಣ ನೋಡಿದ ದ್ವಾರಪಾಲಕ ಅವರಿಗೆ ನಮಸ್ಕರಿಸಿ ಗೌರವದಿಂದ ಒಳಗೆ ಬಿಟ್ಟ. ವಿದ್ಯಾಸಾಗರರ ಈ ವೇಷಭೂಷಣ ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಭೋಜನವು ಆರಂಭವಾಯಿತು. ಎಲ್ಲರೂ ಊಟ ಮಾಡುವಾಗ ವಿದ್ಯಾಸಾಗರರು ಸುಮ್ಮನಿದ್ದು ತಮ್ಮ ಬಟ್ಟೆಗೆ ತಿನ್ನು ಬಟ್ಟೆಯೇ ತಿನ್ನು, ಯಾಕೆ ತಿಂತಾ ಇಲ್ಲ ಎಂದು ಕೇಳುವುದನ್ನು ಕಂಡು ಇವರ ಈ ವಿಚಿತ್ರ ವರ್ತನೆಗೆ ಎಲ್ಲರೂ ದಂಗಾದರು. ಶ್ರೀಮಂತ ವ್ಯಕ್ತಿಯು, ಯಾಕೆ ಪಂಡಿತರೇ ಈ ರೀತಿ ವರ್ತಿಸುತ್ತಿದ್ದೀರಿ, ಬಟ್ಟೆಗೆ ತಿನ್ನು ಎನ್ನುತ್ತಿದ್ದೀರಿ, ಏನು ಇದು ತಾತ್ಪರ್ಯ ಎಂದು ಕೇಳಿದಾಗ ವಿದ್ಯಾಸಾಗರರು, ನಾನು ಸಾದಾ ಉಡುಪಿನಲ್ಲಿ ಬಂದಾಗ ದ್ವಾರಪಾಲಕ ಒಳಗೆ ಬಿಡಲಿಲ್ಲ. ಅದೇ ನಾನು ಸೂಟು ಬೂಟು ಹಾಕಿಕೊಂಡು ಬಂದಾಗ ನನಗೆ ಒಳಗೆ ಬಿಡಲಾಯಿತು. ಈ ಭೋಜನ ವ್ಯಕ್ತಿಗಾಗಿ ಅಲ್ಲ, ಆಡಂಬರದ ಉಡುಪಿಗಾಗಿ. ಅದಕ್ಕೆ ನಾನು ಈ ರೀತಿ ವರ್ತಿಸುತ್ತಿರುವೆ ಎಂದರು. ಅವರ ಈ ಮಾತನ್ನು ಕೇಳಿದ ಶ್ರೀಮಂತ ವ್ಯಕ್ತಿಯು ನಾಚಿಕೆಯಿಂದ ತಲೆ ತಗ್ಗಿಸಿದ. ಜೊತೆಗೆ ದ್ವಾರಪಾಲಕನ ಮೂರ್ಖತನದ ವರ್ತನೆಗಾಗಿ ವಿದ್ಯಾಸಾಗರರಲ್ಲಿ ಕ್ಷಮೆ ಕೋರಿದ.
ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.